ತುಮಕೂರಿನ ಸಿದ್ಧರ ಬೆಟ್ಟದ ಸಿದ್ದೇಶ್ವರ ಸ್ವಾಮಿ ಸನ್ನಿಧಾನದಲ್ಲೂ ಕೂಡ ಪ್ರತಿ ವರ್ಷ ವಿಭಿನ್ನವಾಗಿ ಶಿವರಾತ್ರಿಯನ್ನ ಆಚರಿಸಲಾಗುತ್ತದೆ. ಶ್ರೀ ಕ್ಷೇತ್ರವು ಔಷಧಿಯ ಸಸ್ಯಗಳ ಕಣಜ ಎಂದೇ ಹೆಸರಾದ ಸಿದ್ದೇಶ್ವರ ಬೆಟ್ಟ. ಸಿದ್ಧರು ನೆಲೆಸಿದ್ದರು ಎನ್ನಲಾಗುವ ಸಿದ್ದರ ಬೆಟ್ಟ ತುಮಕೂರು ಜಿಲ್ಲೆಯ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದು. ಔಷಧಿಯ ಸಸ್ಯಗಳ ಕಣಜ ಎಂದೇ ಕರೆಸಿಕೊಳ್ಳುವ ಸಿದ್ದರ ಬೆಟ್ಟ ಪ್ರವಾಸಿಗರ ನೆಚ್ಚಿನ ತಾಣಗಳಲ್ಲಿ ಒಂದು. ಇಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಔಷಧಿ ಸಸ್ಯಗಳಿವೆ ಎಂದು ಗುರುತಿಸಲಾಗಿದೆ. ಚಾರಣಿಗರ ಟ್ರೆಕ್ಕಿಂಗಿಗೆ ಹೇಳಿ ಮಾಡಿಸಿದ ಜಾಗ. ಜೊತೆಗೆ ಇಲ್ಲಿನ ಗುಹೆಗಳು ನಿಜಕ್ಕೂ ವಿಸ್ಮಯಕಾರಿಯಾಗಿವೆ. ತುಮಕೂರಿನಿಂದ ಮೂವತ್ತೊಂದು ಕಿಲೋಮೀಟರ್ ದೂರ ಇರುವ ಸಿದ್ದರ ಬೆಟ್ಟ ಕೊರಟಗೆರೆ ತಾಲೂಕಿಗೆ ಸೇರಿದೆ. ಕಲ್ಲಿನ ಬೆಟ್ಟ, ದೇವಾಲಯಗಳು ಮತ್ತು ಗುಹೆಗಳಿಂದ ಸುತ್ತುವರೆದಿರುವುದರಿಂದ ಇದೆಲ್ಲವನ್ನು ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಸುತ್ತಮುತ್ತಲಿನ ಹಳ್ಳಿಗಳ ಅದ್ಭುತ ವಿಹಂಗಮ ನೋಟ ಮತ್ತು ಬೆಟ್ಟದ ಮೇಲಿರುವ ಪ್ರಶಾಂತ ವಾತಾವರಣದಿಂದಾಗಿ ಟ್ರೆಕ್ಕಿಂಗ್ ಉತ್ಸಾಹಿಗಳು ಮತ್ತು ವೃತ್ತಿಪರ ಪರ್ವತಾರೋಹಿಗಳಿಗೆ ಈ ಬೆಟ್ಟ ತುಂಬಾ ಇಷ್ಟವಾಗುತ್ತದೆ. ಈ ಸ್ಥಳ ಗಿಡಮೂಲಿಕೆಗಳ ಔಷಧಿಯ ಮೌಲ್ಯಕ್ಕೆ ಹೆಸರಾಗಿದೆ. ಸಿದ್ದರ ಬೆಟ್ಟ ಎಂದರೆ ಸಂತರ ಬೆಟ್ಟ ಎನ್ನಲಾಗುತ್ತೆ. ಅನೇಕ ಹಿಂದೂ ಸಂತರು ಇಲ್ಲಿ ತಪಸ್ಸು ಧ್ಯಾನ ಮಾಡುತ್ತಿದ್ದರು. ಇದಕ್ಕಾಗಿಯೇ ಈ ಬೆಟ್ಟಕ್ಕೆ ಸಿದ್ದರ ಬೆಟ್ಟ ಎನ್ನಲಾಗುತ್ತೆ. ಒಂದು ಸಾವಿರದ ಏಳುನೂರು ಅಡಿ ಎತ್ತರದಲ್ಲಿರುವ ಸಿದ್ದರ ಬೆಟ್ಟದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮಿಯ ದೇಗುಲವು ಪ್ರಮುಖ ಆಕರ್ಷಣೆ. ಇದು ಭಕ್ತರ ಪಾಲಿನ ಅಚ್ಚುಮೆಚ್ಚಿನ ದೇವರು. ದೇಗುಲಕ್ಕೆ ಅಪಾರ ಸಂಖ್ಯೆ ಭಕ್ತರು ಆಗಮಿಸಿ ಪೂಜೆ ಸಲ್ಲಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಕೋರಿಕೆಯನ್ನ ಸಲ್ಲಿಸುತ್ತಾರೆ. ಸಿದ್ದೇಶ್ವರ ಸ್ವಾಮಿಯ ನೈಸರ್ಗಿಕ ಗುಹಾಂತರ ದೇವಾಲಯ ತಲುಪಲು ನಲವತ್ತೈದು ನಿಮಿಷ ಬೇಕಾಗುತ್ತದೆ. ನಂತರ ಅಲ್ಲಿಂದ ಟ್ರೆಕ್ಕಿಂಗ್ ಹಾದಿ ಕೆಲವು ಬೃಹತ್ ಬಂಡೆಗಳು ಮತ್ತು ಗುಹೆಗಳ ಮೂಲಕ ಹಾದು ಹೋಗುತ್ತದೆ. ಶಿಖರದ ಮೇಲೆ ಹದಿಮೂರನೇ ಶತಮಾನದಲ್ಲಿ ರಾಜ ಕುರಂಗರಾಯ ನಿರ್ಮಿಸಿದ ಪಾಳು ಬಿದ್ದ ಕೋಟೆ ಇದೆ. ಸಿದ್ದರ ಬೆಟ್ಟದಲ್ಲಿ ಶಿವರಾತ್ರಿ ಮಹೋತ್ಸವ. ಸಿದ್ದರ ಬೆಟ್ಟದ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಶಿವರಾತ್ರಿ ಹಬ್ಬದ ಅಂಗವಾಗಿ ಮಹೋತ್ಸವ ಆಚರಿಸಲಾಗ್ತದೆ. ಮಾರ್ಚ್ ಎಂಟರ ಶುಕ್ರವಾರ ಇಡೀ ದಿನ ಇಲ್ಲಿ ವಿಶೇಷ ಪೂಜೆ, ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಶ್ರೀ ಸಿದ್ದೇಶ್ವರ ಸ್ವಾಮಿಯ ಮುತ್ತಿನ ಪಲ್ಲಕ್ಕಿ ಉತ್ಸವ, ಗಿರಿಜಾ ಕಲ್ಯಾಣ ಸೇವೆ, ಹೂವಿನ ಸೇವೆ, ಸ್ವಾಮಿಗೆ ಕ್ಷೀರಾಭಿಷೇಕ, ಹೂವಿನ ಅಲಂಕಾರ ಸೇವೆ, ಶಿವಭಕ್ತಿಗೀತ ಗಾಯನ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಅಪಾರ ಸಂಖ್ಯೆ ಭಕ್ತರು ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಲಿದ್ದಾರೆ. ಈ ಬಾರಿ ಕೂಡ ಅದ್ದೂರಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ. ಮಾರ್ಚ್ ಎಂಟು ಶುಕ್ರವಾರ ನಡೆಯುತ್ತಿರುವ ಮುತ್ತಿನ ಪಲ್ಲಕ್ಕಿ ಉತ್ಸವಕ್ಕೆ ಶ್ರೀ ಕ್ಷೇತ್ರದ ಬಾಳೆಹೊನ್ನೂರು ಶಾಖಾ ಮಠದ ಸ್ವಾಮೀಜಿ, ಕೊರಟಗೆರೆ ತಾಲೂಕು ಗ್ರೇಡ್ ಟು ತಹಶೀಲ್ದಾರ್ ನರಸಿಂಹಮೂರ್ತಿ, ಸೇರಿದಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಶಿವರಾತ್ರಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಇದರ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಮುಜರಾಯಿ ವತಿಯಿಂದ ಬೆಳಗ್ಗೆ ಒಂಬತ್ತರಿಂದ ಹತ್ತು ಗಂಟೆಯವರೆಗೂ ಅನ್ನದಾಸೋಹ ಮತ್ತು ಬೇರೆ ತಾಲೂಕಿನಿಂದ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಭಕ್ತರು ಸಹ ಬರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವಿತರಣೆ ಮಾಡಲಾಗಿದ್ದು, ಭಕ್ತಾದಿಗಳು ಕೂಡ ವಿವಿಧ ಸೇವೆ ಸಲ್ಲಿಸುವ ಮೂಲಕ ಶ್ರೀ ಸಿದ್ದೇಶ್ವರನ ಕೃಪೆಗೆ ಪಾತ್ರರಾದರು.
ನೇತ್ರಾವತಿ ನೀರ ಸ್ನಾನ ಮಾಡಿದಂತೆ.
ಸದ್ಗುರು ಶ್ರೀ ಸಿದ್ದೇಶ್ವರ ಮಹಾರಾಜ್ ಕಿ ಜೈ ಜೈ.
ಶಿವಭಕ್ತನಿಗೆ ನರಕ ಇಲ್ಲ.
ಮಹಾತ್ಮಗಳು ಕಾರ್ಮಿಕರು ಸ್ವಲ್ಪ ನಿಲ್ಲಿಸ್ತೀರಾ ಅಂತ ಹೇಳಿ ನಿಲ್ಲಿಸಿದ್ರು. ನಮ್ಗೆ ಯಾಕೋ ಒಂಥರ ಭಯ ಆಯಿತು.
ಇಲ್ಲ ನೀವು ಬರುವುದು ತಿರುಗಿ ನೋಡಿ ಸ್ವಾಮಿ ಶಿವ.
ಈ ಶ್ರವಣ ಭಕ್ತಿಯಿಂದ ಬರಲಿಕ್ಕೆ ಸಾಧ್ಯ. ಅದಕ್ಕೆ ನಮ್ಮ ನರಸಿಂಹಮೂರ್ತಿಯವರು ಪ್ರತಿ ವರ್ಷ ಬರೀ ಉತ್ಸವ ನಡೀತಾ ಇತ್ತು. ಅವರು ಬಂದ ಮೇಲೆ ಇದೊಂದು ಸಂಕೀರ್ತನ ಪ್ರಾರಂಭ ಆಯಿತು ರೋಗ ಲಕ್ಷ ದೀಪೋತ್ಸವದಿಂದ. ಇನ್ನು ಮುಂದೆ ನಿರಂತರವಾಗಿರುತ್ತೆ. ಯಾಕಂದ್ರೆ ಒಂದು ಒಂದೊಳ್ಳೆಯ ಅಡಿಪಾವನ್ನು ಹಾಕಿಕೊಟ್ಟಿದ್ದಾರೆ ತಾವೆಲ್ಲ. ಎಲ್ಲ ಸದ್ಭಕ್ತರಿಗೆ ಒಂದು ಕೇಳುವಂಥ ಒಂದು ಅವಕಾಶವನ್ನು, ಸ್ತೋತ್ರವನ್ನು ಕೇಳುವಂಥ ಅವಕಾಶವನ್ನು, ಪ್ರವಚನ ಕೇಳುವಂಥ ಒಂದು ಅವಕಾಶವನ್ನು, ಅದು ಸಿದ್ದೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಈ ರಾತ್ರಿಯಲ್ಲಿ ಮುಖ್ಯವಾಗಿ ಶಿವರಾತ್ರಿಯ ಆಚರಣೆ ಅಂದರೆ ನಿಮಗೆಲ್ಲರಿಗೂ ಏನು ನೆನಪಾಗುತ್ತೆ ಅಂದರೆ ಉಪವಾಸ ಅಂತ ನೆನಪಾಗುತ್ತೆ. ಯಾರಾದರೂ ಉಪವಾಸ ಹಾಕಿದ್ರೆ ಏನಪ್ಪ ಇವತ್ತು ಶಿವರಾತ್ರಿ ಅಂತಾರಲ್ಲ, ಅಂದರೆ ಶಿವರಾತ್ರಿ ಅಂದರೆ ಉಪವಾಸ ಅಂತ ಗೊತ್ತಾಗುತ್ತೆ. ಆದರೆ ಉಪವಾಸಗಳಲ್ಲಿ ಎರಡು ವಿಧಾನಗಳಿವೆ, ಎರಡು ಎರಡು ಅರ್ಥವನ್ನು ಕೊಡುತ್ತವೆ. ಉಪವಾಸ ಅಂದರೆ ನಿರಾಹಾರವಾಗಿ ಏನನ್ನೂ ಆಹಾರ ಸ್ವೀಕಾರದೆ ಸ್ವೀಕರಿಸಲಾರದೆ ಇರತಕ್ಕಂಥದ್ದಕ್ಕೂ ಉಪವಾಸ ಅಂತಾರೆ. ಶಿವನ ಹತ್ತಿರ ಇರೋರಿಗೂ ಸಹಿತ ಉಪವಾಸ ಅಂತ ಕರೆದು ಮಾಡ್ತಾರೆ.
ಉಪ ಪ್ಲಸ್ ವಾಸ ಅಂತ. ಉಪ ಅಂದ್ರೆ ಹತ್ತಿರ, ವಾಸ ಅಂದ್ರೆ ಇರೋದು. ಶಿವರಾತ್ರಿ ಅಂದ್ರೆ ಉಪವಾಸ ಅಂದ್ರೆ ಶಿವನ ಹತ್ರನೇ ಇರಬೇಕು ಅನ್ನುವಂಥದ್ದು ಈ ಉಪವಾಸದ ವ್ಯಾಖ್ಯಾನ. ಅದಕ್ಕೆ ತಾವೆಲ್ಲರೂ ಅತ್ಯಂತ ಅಕ್ಷರಶಃ ಸ್ವಾಮಿಯ ಸನ್ನಿಧಾನದೊಳಗೆ, ಆತನ ದೇವಸ್ಥಾನದ ಪ್ರಾಂಗಣದಲ್ಲೇ, ಸಿದ್ಧರಬೆಟ್ಟ ಕ್ಷೇತ್ರದಲ್ಲೇ ಪೂರ್ಣವಾಗಿ ಉಪವಾಸ. ಇವತ್ತು ಉಪವಾಸ ಉಪಹಾರದಿಂದ ನೀವು ನಿರಾಹಾರ ಇದ್ರೂ ಇಲ್ಲ ಗೊತ್ತಿಲ್ಲ, ಆದರೆ ಉಪವಾಸ ಅಂದರೆ ಪೂರ್ಣ ಸ್ವಾಮಿಯ ಹತ್ತಿರದಲ್ಲಿ ವಾಸ ಮಾಡುವಂಥ ಆಚರಣೆಗಳನ್ನು ನೀವು ಅತ್ಯಂತ ಶ್ರದ್ಧಾಭಕ್ತಿ.